ತುಪ್ಪ ಹಾಲು, ತುಪ್ಪ ಹಾಲು, ತುಪ್ಪ. ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಸೋಮವಾರ ಬೆಳಗ್ಗೆ ಟೈಮ 6:30 ಆಗೈತೆ ನೋಡ್ರಿ. ನಾನು ಮನೆ ಕೆಲಸ ಎಲ್ಲ ಮಾಡಿ, ಜಳಕ ಮಾಡಿ, ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇನ್ನು ಪೂಜೆ ತಯಾರಿ ಮಾಡ್ಬೇಕ್ರಿ. ಇವತ್ತು ಒಳಗಿನ ನಾಗಪ್ಪನ ಹಾಲು ಇರುತ್ತಲ್ರಿ, ಹಂಗಾಗಿ ಫಸ್ಟಿಗೆ ಪೂಜೆ ಎಲ್ಲ ಮಾಡಿಬಿಟ್ರಾಯ್ತಂತ ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಅರಿಶಿನ ಕುಂಕುಮ ಹಚ್ಚಿತಿಲ್ಲ ರೀ ಗ್ಯಾಸ್ ಸ್ಟೋವ್ನು, ಅಂದ್ರೆ ಬಿಸಿನೀರು ಕುಡಿದಿತ್ತಿಲ್ಲ, ಅದಕ್ಕಂತ ಈಗಿದ್ರೆ ಗ್ಯಾಸ್ ಸ್ಟೋವ್ಗೆ ಅರಿಶಿನ ಕುಂಕುಮ ಹಚ್ಚಿ ನಮಸ್ಕಾರ ಮಾಡಿಕೊಂಡು ಇನ್ನು ಹೊರಗಡೆ ರಂಗೋಲಿ ಹಾಕಾಕಂತೀನಿ ನೋಡ್ರಿ. ಅಂದ್ರೆ ಬೆಳಗ್ಗಿನೇ ಎಲ್ಲ ಕ್ಲೀನ್ ಮಾಡಿ ಜಳಕಕ್ಕೆ ಹೋಗಿದ್ದೆ ರೀ. ಜಳಕ ಮುಗಿಸಿ ಬಂದಮೇಲೆ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಹಾಕಿದ್ರೆ ಆಯ್ತಂತ ರೀ. ಅಂದ್ರೆ ನಾವು ನಮ್ಮ ಮನೆಯೊಳಗೆ ಪದ್ಧತಿ ಯಾವ ರೀತಿ ಐತಲ್ಲ ಅದು ನಾಗಪ್ಪನ ಹಾಲು ಹಾಕೋದಂತೇಳಿ ನನಗೊಂದು ಶಾರ್ಟ್ಸ್ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಇನ್ನೂ ನೋಡಿತಿಲ್ಲ ಅಂದ್ರೆ ಖಂಡಿತ ಒಂದ್ಸಲ ನೋಡಿರಿ. ಇವತ್ತೂ ಶೇರ್ ಮಾಡ್ಕೊಳಕತ್ತೀನಿ. ಅಂದ್ರೆ ಆಲ್ರೆಡಿ ಇದು ನಾಗರ ಪಂಚಮಿ ಹಬ್ಬ ಮುಗ್ದೇ ಹೋಯ್ತು ನೋಡ್ರಿ. ಹಬ್ಬ ಹಬ್ಬ ಅನ್ಕೊಂತ ಮುಗಿದ ಮೇಲೆ ವಿಡಿಯೋ ಬರಾಕತ್ತಿದ್ದು. ಯಾಕಂದರೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕೆ ಆಗಿತ್ತಿಲ್ಲ ರೀ. ಅಂದರೆ ಟೈಮ್ ಬೇಕಾಗುತ್ತೆ ಮತ್ತು ಹಳೆ ವಿಡಿಯೋ ಇದೆಲ್ಲ. ಹಾಗಾಗಿ ಫಸ್ಟಿಗೆ ಅವನ್ನ ಎಡಿಟ್ ಮಾಡಿ ಹಾಕಿಬಿಟ್ಟು ಆಮೇಲೆ ಇದನ್ನ ಹಾಕೋಣಂತ ಸ್ವಲ್ಪ ಲೇಟಾಗೇ ಬಂದೈತ್ರಿ, ಕ್ಷಮೆ ಇರಲಿ. ಯಾಕಂದರೆ <laughs> ಲೇಟ್ ಮಾಡಿ ಹಾಕಾಕತ್ತೀನಲ್ಲ, ಅಂದರೆ ಟೈಮು ಸಿಗಲ್ಲ, ಮನೆ ಕೆಲಸ ಸ್ವಲ್ಪ ಜಾಸ್ತಿನೇ ಇರುತ್ತಲ್ರಿ. ಅಂದ್ರೆ ಒಂದೇ ದಿವ್ಸಕ್ಕೇ ಎರಡು ವಿಡಿಯೋ ಎಡಿಟ್ ಮಾಡಿ ಹಾಕಕ್ಕೂ ಆಗಂಗಿಲ್ಲ. ಅದಕ್ಕಂತ ಸೊ ಒಂದು ಸ್ವಲ್ಪ ಲೇಟಾಗಿಯೇ ಬರಾಕತ್ತಿದ್ದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋದು ನೆನ್ಪು ಬರಕ್ಕೆ ಹೋಗಬೇಡ್ರಿ. ಸಿಂಪಲಾಗಿ ಒಂದು ರಂಗೋಲಿ ಹಾಕಿದೆ ರೀ. ಇವತ್ತು ಒಳಗಿನ ನಾಗಪ್ಪನ ಹಾಲು ಐತಲ್ಲ, ಹಾಗಾಗಿ ನಾಗಪ್ಪ ಒಳಗೆ ಬರೋ ಥರ ರಂಗೋಲಿ ಹಾಕೋದು ಅಂದ್ರೆ ಫಸ್ಟ್ನೇ ಹಿಡಿದು ಪದ್ಧತಿ ಐತಲ್ರಿ, ಹಂಗೆ ನಾನು ಮಾಡೋದು. ಈಗ ಅಕ್ಕಿ ಹಿಟ್ಟಿಲೆ ರಂಗೋಲಿ ಹಾಕ್ಬೇಕ್ರಿ. ಯಾವಾಗಲೂ ಅದು ರಂಗೋಲಿ ಪುಡಿ ಬಳಸ್ಬಿಟ್ಟು ರಂಗೋಲಿ ಹಾಕಬಾರ್ದು ಅಂತಾರೆ ಹಬ್ಬದ ದಿವಸ ರೀ. ಹಬ್ಬದ ದಿವಸ ಅಕ್ಕಿ ಹಿಟ್ಟನ್ನು ಬಳಸ್ಬಿಟ್ಟು ರಂಗೋಲಿ ಹಾಕಿದ್ರೆ ಒಳ್ಳೇದಂತಾರೆ. ನಾನು ಅಕ್ಕಿ ಹಿಟ್ಟನ್ನು ಬಳಸ್ಬಿಟ್ಟು ರಂಗೋಲಿ ಹಾಕಿ ಈಗಿದ್ರೆ ನಾಗಪ್ಪನ ರೆಡಿ ಮಾಡಾಕಂತೀನಿ ನೋಡ್ರಿ. ಆದರೆ ನಮ್ಮ ಮನೆಯೊಳಗೆ ಪದ್ಧತಿ ಯಾವ ರೀತಿ ಐತಲ್ಲ ಆ ರೀತಿ ಪದ್ಧತಿನ ನಾವು ಫಾಲೋ ಮಾಡೋದು. ಫಸ್ಟಿಗೆ ಅದು ಅಳ್ಳಿಟ್ಟನ್ನು ಕಲಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ಅಳ್ಳಿಟ್ಟು ಹಾಕಿ ನೀರು ಹಾಕಿ ಕಲಿಸ್ಬಿಟ್ಟು ನಾಗಪ್ಪನ ರೆಡಿ ಮಾಡ್ಕೋದ್ರೆ. ಅಂದ್ರೆ ಒಬ್ಬೊಬ್ಬರು ಹೊರಗಡೆಯಿಂದ ನಾಗಪ್ಪನ ತಂದುಬಿಟ್ಟು ಹಾಲು ಹಾಕ್ತಾರೆ. ಅಂದ್ರೆ ಮಣ್ಣಿನ ನಾಗಪ್ಪನ ಸಿಗ್ತಾವ್ರಿ ಕೆಲವೊಂದು ಕಡೆ. ಅಂದ್ರೆ ಹಳ್ಳಿಗಳ ಕಡೆ ಎಲ್ಲನೂ ಕುಂಬಾರ ಮಾಡಿ ಇಟ್ಟಿರ್ತಾರೆ, ಅದನ್ನ ತಂದು ಹಾಲು ಹಾಕ್ತಾರೆ. ಅಂದ್ರೆ ಕೆಲವೊಬ್ಬರು ಕಡೆ ಸಿಗ್ತಾವೆ, ಕೆಲವೊಬ್ರ ಕಡೆ ಸಿಗಂಗಿಲ್ಲ. ನಮ್ಮ ಮನೆಯೊಳಗೆ ಪದ್ಧತಿ ಫಸ್ಟ್ನೇ ಹಿಡ್ಕೊಂಡು ಇದೇ ರೀತಿ ಐತೆ ನೋಡ್ರಿ. ಅಂದ್ರೆ ನಮ್ಮ ಅತ್ತಿ ಮನೆ ಕಡೆ ಇದೇ ರೀತಿ ಮಾಡ್ತಾರೆ, ಹಾಗಾಗಿ ನಾನು ಇದೇ ರೀತಿ ಮಾಡೋದು. ಅಂದ್ರೆ ನಮ್ಮ ತವ್ರ ಮನೆ ಕಡೆ ಅದು ಕಂಚಿನ ನಾಗಪ್ಪ ಮನೆಯೊಳಗೆ ಇಟ್ಟು ಪೂಜೆ ಮಾಡ್ತಾರಲ್ರಿ, ಅದಕ್ಕೆ ಹಾಲು ಹಾಕ್ತಿದ್ವಿ. ಆದರೆ ಇಲ್ಲಿ ಇದೇ ರೀತಿ ಪದ್ಧತಿ ಐತಲ್ಲ, ಹಾಗಾಗಿ ನಾನು ನಾಗಪ್ಪನ ತೊಗೊಳಕ್ಕೆ ಹೋಗಿಲ್ಲ ರೀ. ಹೀಗಾಗಿ ಇದು ಅಳ್ಳಿಟ್ಟನ್ನು ಬಳಸ್ಬಿಟ್ಟು ನಾಗಪ್ಪನ ರೆಡಿ ಮಾಡ್ಕೋದು. ಫಸ್ಟಿಗೆ ಒಂದು ನಾಗಪ್ಪನ ರೆಡಿ ಮಾಡಿಬಿಟ್ಟು ಸಣ್ಣ ಸಣ್ಣ ಮುಟ್ಗಿ ಥರ ಮಾಡಿ ಇಟ್ಟಿದ್ದೀನಲ್ರಿ, ಅದು ನಾಗನ ಮರಿ ಅಂತ ಆ ರೀತಿ ಐದು ನಾಗನ ರೆಡಿ ಮಾಡ್ಕೊಂಡ್ಬಿಟ್ಟು ಹಾಲು ಹಾಕೋದು. ಅಂದ್ರೆ ಪದ್ಧತಿ ಹೆಂಗೈತಿ ಹಂಗೆ ಫಾಲೋ ಮಾಡಬೇಕಲ್ರಿ. ನನಗೆ ಎಷ್ಟು ತಿಳಿದೈತಿ, ನನಗೆ ಎಷ್ಟು ಗೊತ್ತೈತಿಲ್ಲ ಅಷ್ಟನ್ನು ನಾನು ಫಾಲೋ ಮಾಡ್ತೀನಿ. ಈಗಿದ್ರೆ ಫಸ್ಟಿಗೆ ಹಳ್ಳಿ ಹಿಟ್ಟಿನ ನಾಗಪ್ಪನ ರೆಡಿ ಮಾಡಿಬಿಟ್ಟು ಮತ್ತು ಗೆಜ್ಜೆ ವಸ್ತ್ರ ಮತ್ತು ಹಂಗೆ ನೂಲು ಅಂತ ಮಾಡೋದ್ರಿ. ಅಂದರೆ ದಾರಾನ ತೊಗೊಂಡ್ಬಿಟ್ಟು 5 ಸುತ್ತು 2 ಸುತ್ತು ದಾರ ತೊಗೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಹಚ್ಚಿ ಈ ರೀತಿ ಹಂಗೆ ನೂಲು ಅಂತ ರೆಡಿ ಮಾಡೋದ್ರಿ. ನಮ್ಮ ಕಡೆ ಪದ್ಧತಿ ಐತಿ, ನಿಮ್ಮ ಕಡೆನೂ ಇದೇ ರೀತಿ ಪದ್ಧತಿ ಇದ್ದರೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಈಗ ಫೈನಲಿ ನಾಗಪ್ಪನ ಮತ್ತು ಗೆಜ್ಜೆ ವಸ್ತ್ರ ಹಂಗೆ ನೂಲೆಲ್ಲ ರೆಡಿ ಮಾಡ್ಕೊಂಬಿಟ್ಟು ಇನ್ನು ನೈವೇದ್ಯಕ್ಕೆ ರೆಡಿ ಮಾಡ್ಕೋದ್ರಿ. ಇವತ್ತೇನು ನಾವು ಹೋಳಿಗೆದು ನೈವೇದ್ಯ ಮಾಡೋಕೆ ಹೋಗಂಗಿಲ್ಲ ರೀ. ಯಾಕಂದರೆ ಉಂಡೆ ಕರ್ಚಿಕೆ ಏನು ಮಾಡಿರ್ತೀವಲ್ಲ ಅದನ್ನ ನೈವೇದ್ಯ ಮಾಡಿಬಿಟ್ಟು ಹಾಲು ಹಾಕೋದು. ಈಗೇನು ನಾಗಪ್ಪನ ರೆಡಿ ಮಾಡಿದ್ದೆ ಫಸ್ಟಿಗೆ ನೀರು ಹಚ್ಕೊಂಡ್ಬಿಟ್ಟು ಆಮೇಲೆ ಅರಿಶಿನ ಕುಂಕುಮ ಹಚ್ಬಿಟ್ಟು ಅದು ನಾವು ಗೆಜ್ಜೆ ವಸ್ತ್ರ ರೆಡಿ ಮಾಡಿರ್ತೀವಲ್ಲ ರೀ, ಗೆಜ್ಜೆ ವಸ್ತ್ರ ಮತ್ತು ಹಂಗೆ ನೂಲ ಎಲ್ಲ ಹಾಕಿಬಿಟ್ಟು, ಹಂಗೆ ನೂಲ ಅಂದ್ರೆ ದಾರಕ್ಕೆ ಅರಿಶಿನ ಹಚ್ಚಿದ್ದಕ್ಕೆ ಹಂಗೆ ನೂಲು ಅಂತಾರೆ. ನಮ್ಮ ಕಡೆ ಆ ರೀತಿ ಅಂತಾರೆ, ನಿಮ್ಮ ಕಡೆ ಏನಂತಾರೆ ಅಂತೇಳಿ. ಅಂದರೆ ಒಂದೊಂದು ಊರಿನ ಪದ್ಧತಿ ಒಂದೊಂದು ರೀತಿ ಇರ್ತಾವೆ ಮತ್ತು ಭಾಷೆನೂ ಚೇಂಜ್ ಆಗ್ತಾವಲ್ಲ ರೀ. ನಾವು ಹಂಗೆ ನೂಲು ಅಂತೀವಿ, ನೀವೇನು ಅಂತೀರಿ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಈಗ ಅರಿಶಿನ ಕುಂಕುಮ ಹಚ್ಚಿ ಗೆಜ್ಜೆ ವಸ್ತ್ರ ಹಂಗೆ ನೂಲ ಹೂವು ಎಲ್ಲ ಇಟ್ಟು ಧೂಪನ ಬೆಳಗಿ ಪೂಜೆ ಮಾಡಿಬಿಟ್ಟು ಆಮೇಲೆ ಹಾಲು ಹಾಕೋದ್ರಿ. ಕೊಬ್ಬರಿ ಬಟ್ಟೆಲ್ಲೇ ಹಾಲು ಹಾಕ್ತೀವಿ ನಾವು. ನಮ್ಮ ಕಡೆ ಈ ರೀತಿ ಪದ್ಧತಿ ಐತಿ. ಅಂದರೆ ನಮ್ಮ ಮನೆಯೊಳಗೆ ಯಾವ ರೀತಿ ಪದ್ಧತಿ ಐತಲ್ಲ ಆ ರೀತಿ ಫಾಲೋ ಮಾಡೋದು. ಅಂದ್ರೆ ನಮ್ಮ ಊರೊಳಗೆ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ, ಅವ್ರ ಮನೆ ಪದ್ಧತಿ ಏನೈತಲ್ರಿ ಆ ರೀತಿ ಮಾಡೋದು. ನಾವು ಹಾಲ ತುಪ್ಪ ಹಾಲ ತುಪ್ಪ ಅಂತ ಹಾಲನ್ನು ಹಾಕೋದು. ಒಂದೊಂದು ಕಡೆ ಬೇರೆ ರೀತಿ ಅಂದ್ಬಿಟ್ಟು ಹಾಲು ಹಾಕ್ತಾರೆ. ಅಂದ್ರೆ ಅವನ ಪಾಲು ಅಪ್ಪನ ಪಾಲು ಅಂತ ಆ ರೀತಿ ಅಂತಾರೆ. ನಮ್ಮ ಕಡೆ ಆ ರೀತಿ ಅನ್ನಂಗಿಲ್ಲ ರೀ. ಹಾಲ ತುಪ್ಪ ನೀರ ತುಪ್ಪ ಅಂತ ನಾವು ಆ ರೀತಿ ಹಾಲನ್ನು ಎರೆಯೋದು. ಈಗ ಫೈನಲಿ ಹಾಲು ಎರೆದು ಪೂಜೆನೂ ಮುಗೀತು ನೋಡ್ರಿ. ಇನ್ನು ನೈವೇದ್ಯ ಅಷ್ಟು ಮಾಡಿಬಿಟ್ರಾಯ್ತು. ಇಷ್ಟ ಸಿಂಪಲ್ಲಾಗೆ ಪೂಜೆ ಮಾಡ್ಕೋದು ನಮ್ಮ ಪದ್ಧತಿ ಪ್ರಕಾರ ರೀ. ಅಂದರೆ ಯಾವುದೇ ಪದ್ಧತಿ ಬಿಡಾಕೆ ಹೋಗ್ಬಾರ್ದು ಅಂತಾರೆ. ಹಾಗಾಗಿ ನನಗೆ ಎಷ್ಟು ತಿಳಿದಷ್ಟು ಮಟ್ಟಿಗೆ ನಾನು ಅಷ್ಟು ಫಾಲೋ ಮಾಡೋದು. ಈಗಿದ್ರೆ ಹಾಲೆಲ್ಲ ಎರೆದ್ಮೇಲೆ ಗಂಡು ಮಕ್ಕಳಿಗೆ ಕೈಗಿನ ಕಟ್ಟೋದ್ರಿ. ಅದು ನಾವು ಹಂಗೆ ನೂಲಂತ ರೆಡಿ ಮಾಡಿರ್ತೀವಲ್ಲ ರೀ ಅರಿಶಿನ ದಾರಾನ, ಅದನ್ನ ಗಂಡು ಮಕ್ಕಳಿಗೆ ಕೈಗೆ ಕಟ್ತಾರೆ ಮತ್ತು ಹೆಣ್ಮಕ್ಳು ಕೊಳ್ಳಾಗ ಹಾಕ್ಕೊಂತಾರೆ. ನಮ್ಮ ಕಡೆ ಏನು ಪದ್ಧತಿ ಐತಲ್ರಿ ಅದು ಫಾಲೋ ಮಾಡಬೇಕಲ್ರಿ. ಫೈನಲಿ ಕಂಪ್ಲೀಟ್ ಆಯ್ತು ಪೂಜೆನೂ. ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡ್ರಿ. ನಾಷ್ಟಕ್ಕೆ ಉಪ್ಪಿಟ್ಟು ಮಾಡ್ಬೇಕಂತ ರವಾನ ಹುರ್ಯಾಕಂತೀನಿ ರೀ. ಮನೆಯೊಳಗೆ ಏನೇ ಇದ್ರೂ ಬಿಸಿ ಅಡುಗೆ ಉಂಡಂಗೆ ಆಗಂಗಿಲ್ಲಲ್ರಿ. ಸ್ವಲ್ಪ ಆದ್ರೂ ಬಿಸಿದು ಬೇಕಾ ಅಂತ ಅನ್ಸುತ್ತೆ. ಬರೀ ಉಂಡೆ ತಿನ್ನು ಕರ್ಚಿಕೆ ತಿನ್ನು ಅಂತಂದ್ರೆ ಅದು ಹೊಟ್ಟೆ ತುಂಬ್ದಂಗೆ ಅನ್ಸಂಗಿಲ್ಲ ರೀ. ಹಾಗಾಗಿ ಬಿಸಿ ಸ್ವಲ್ಪ ಏನಾದರೂ ಉಪ್ಪಿಟ್ಟಾಗಲಿ ಅವಲಕ್ಕಿ ಆಗಲಿ ಏನಾದರೂ ಇದ್ಬಿಟ್ರೆ ಬೆಸ್ಟ್ ಅನ್ಸುತ್ತೆ. ಹಾಗಾಗಿ ನಾನು ಈಗ ಉಪ್ಪಿಟ್ಟು ರೆಡಿ ಮಾಡಿದೆ ನೋಡಿರಿ. ಮನು ಕಾಲೇಜ್ಗೆ ಹೊಂಟಿದ್ದ. ಇವಾಗ ಟೈಮ್ 8 ಗಂಟೆ ಆಗಿತ್ತು. ಅದಕ್ಕಂತ ಪಟ್ಟಂತೇಳಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಉಪ್ಪಿಟ್ಟು ರೆಡಿ ಮಾಡಿಸಿಂದ ಮನು ಹಾಕಿ ಕೊಡಾಕಂತೀನಿ ನೋಡ್ರಿ. ತನು ಇವತ್ತು ಕಾಲೇಜ್ಗೆ ಹೋಗಂಗಿಲ್ಲ ಅಂತ್ರಿ. ಯಾಕಂದ್ರೆ ಹಾಸ್ಟೆಲ್ ಹುಡುಗಿಯರೆಲ್ಲ ಊರಿಗೆ ಹೋಗ್ಯಾರ ಮಮ್ಮಿ ಹಬ್ಬಕ್ಕೆ, ನಾನು ಒಬ್ಬಾಕಿನೇ ಹೋಗಿ ಏನು ಮಾಡಲಿ, ಜಾಸ್ತಿ ಜನ ಬರಂಗಿಲ್ಲ, ಅದಕ್ಕಂತೇಳಿ ನಾನು ಕಾಲೇಜ್ಗೆ ಹೋಗಲ್ಲ ಅಂತ ಅಂದ್ಲು. ಆಯಿತು ಬಿಡು ಅಂತೇಳಿ ನನ್ನ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಆ್ಯಕ್ಚುಲಿ ಟೈಮಿಗೆ 12 ಗಂಟೆ ಆಗೈತಿ. ಇಷ್ಟೋ ತನಕ ಇದು ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡಾಕತ್ತಿದ್ದೆ. ಕಡ್ಲಿ ಕಾಳು ನೆನೆಸೋದು ನೆನಪ ಆರ್ಬಿಟ್ಟಿತ್ತು. ಅಂದರೆ ಇವತ್ತು ಸಂಜೆಗೆ ನಾವು ಕಡ್ಲಿ ಉಸುಳಿ ಮಾಡಿದ್ರೆ ಹಾಗಾಗಿ ಬೆಳಗ್ಗೆನೇ ನೆನೆಸ್ಬೇಕಂತ ಅಂದ್ಕೊಂಡಿದ್ದೆ, ಆದರೆ ನೆನಪನೇ ಹಾರಿಬಿಟ್ಟು ಇವಾಗ 12 ಗಂಟೆ ಆಗಿತ್ತು. ಇನ್ನು ಹಂಗೆ ನೆನ್ಸಕ್ಕೆ ಹಾಕಿಬಿಟ್ರೆ ಅವು ನೆನೆಯಂಗಿಲ್ಲ ಅಂತ ಸ್ವಲ್ಪ ನೀರು ಬಿಸಿ ಮಾಡಿ ನೆನ್ಸಕ್ಕೆ ಹಾಕಿಬಿಟ್ರೆ ಒಂದು 4-5 ತಾಸು ಒಳಗಡೆ ಚಲೋತ್ನಾಗೆ ನೆನಿತಾವ್ರಿ. ಅದಕ್ಕಾಗಿ ಈ ಕಡೆ ಬೊಗಣಿ ಒಳಗೆ ನೀರನ್ನು ಬಿಸಿ ಮಾಡೋಕೆ ಇಟ್ಬಿಟ್ಟು ಕಡ್ಲಿನ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ನೆನ್ಸಕ್ಕೆ ಹಾಕಿದ್ರೆ ಐತಂತ ಹೇಳಿ. ಅಂದ್ರೆ ಸ್ವಚ್ಛ ಮಾಡಿ ಇಟ್ಟಿದ್ದೀನಿ, ಮತ್ತೊಂದು ಸಲ ಅದು ಮಾಡೋ ಮುಂದಾಗ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಸಮಾಧಾನ ಆಗುತ್ತೆ ರೀ. ಇನ್ನು ಅದನ್ನು ನೀರು ಬಿಸಿ ಮಾಡಿದ ಕೂಡಲೇ ಕಡ್ಲಿಕಾಳು ಹಾಕಿದ್ರಾಯ್ತು. ಮತ್ತು ಉಂಡಿನೂ ರೆಡಿ ಮಾಡ್ರೈತಂತ ಹಿಟ್ಟು ಚಾಣ್ಸಕ್ಕಂತೀನಿ ನೋಡಿರಿ. ಎಲ್ಲ ಉಂಡೆ ಮಾಡಿದ್ದೀನಿ ರೀ. ಅಂದ್ರೆ ಬೇಸನ ಉಂಡೆ ಒಂದು ಮಾಡಬೇಕಿತ್ತು, ಮತ್ತು ನಿನ್ನೆ ಬೀಸ್ಕೊಂಡು ಬಂದಿದ್ದು ಲೇಟನ ಆಗಿತ್ತು. ನಾಳೆ ಮಾಡಿಬಿಟ್ರೆ ಆಯ್ತು, ಜಾಸ್ತಿ ಏನು ಕೆಲಸ ಇರಲ್ಲ ನಾಳೆ ಅಂಥೇಳಿ ಬಿಟ್ಟಿದ್ದೆ ರೀ. ಇವತ್ತು ಬೇಸನ ಉಂಡೆ ಮಾಡೋಕೆ ರೆಡಿ ಮಾಡ್ಕೊಳಕಂತೀನಿ ರೀ. ಫಸ್ಟಿಗೆ ಬ್ಯಾಳಿನ ಹುರಿದ್ಬಿಟ್ಟು ಬೀಸ್ಕೊಂಡು ಬಂದಿದ್ದೆ ಅಂದ್ರೆ ಅದನ್ನ ಚಾಣಸ್ಬಿಟ್ಟು ತೊಗೋಬೇಕಾಗುತ್ತೆ. ಚಾಣಸ್ದೇ ಯೂಸ್ ಮಾಡೋಕೆ ಹೋಗಬಾರ್ದು, ಯಾಕಂದರೆ ಅದು ಕಡ್ಲಿಕಾಳು ನುಚ್ಚು ಮತ್ತು ಕಡ್ಲಿ ಬ್ಯಾಳಿ ಹಂಗೆ ಬಿದ್ದಿರ್ತಾವೆ ರೀ ಒಂದೊಂದು ಸಲ. ಅದಕ್ಕಂತ ಒಂದು ಸಲ ನೀಟಾಗಿ ಚಾಣಸ್ಕೊಂಡು ತೊಗೋಬೇಕಾಗುತ್ತೆ. ಮನುನು ಕಾಲೇಜಿಂದ ಬಂದ ಬಿಟ್ಟ ನೋಡ್ರಿ. ಟೈಮ್ ಅಂತೂ ಆನಾಟಿಗೆ ಹೋಗೇ ಬಿಡುತ್ತೆ, ಮತ್ತಿನ್ನು ಮಧ್ಯಾಹ್ನ ಅಡುಗೆ ಮಾಡಬೇಕು. ಫಸ್ಟಿಗಿದ್ರೆ ಅದು ಹಿಟ್ಟೆಲ್ಲ ಚಾಣಸಿ ಉಂಡೆ ಮಾಡಿಟ್ಟು ಅಡುಗೆ ಮಾಡ್ರಾಯ್ತು. ಇವಾಗೇನು ಜಾಸ್ತಿ ಹಶುನು ಇದ್ದಿದ್ದಿಲ್ಲ ಅಂತ ನಾನು ಉಂಡೆ ಮಾಡೋಕೆ ರೆಡಿ ಮಾಡ್ಕೊಳಕಂತೀನಿ ರೀ. ಫಸ್ಟಿಗೆ ಹಿಟ್ಟೆಲ್ಲ ಚಾಣಿಸ್ಬಿಟ್ಟು ಎತ್ತಿ ಇಟ್ಕೊತೀನಿ ರೀ. ಹಾಗಾದ್ರೆ ಹಿಟ್ಟು ಚಾಣಿಸ್ಬೇಕಾದ್ರೆ ಇಷ್ಟೆಲ್ಲ ರಾಡಿ ಹಿಡಿದು ಬಿಡುತ್ತೆ. ಅಂದ್ರೆ ಆ ದೊಡ್ಡ ಬುಟ್ಟಿ ತೊಗೋಬೇಕಿತ್ತು, ನಾನು ಸಣ್ಣ ಬುಟ್ಟಿ ಒಳಗನೆ ಚಾಣಿಸ್ಕೊಂಡೆ. ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಇನ್ನು ಬೇಸನ ಉಂಡೆ ಮಾಡೋಕೆ ಒಂದು ದೊಡ್ಡ ಬಟ್ಲಷ್ಟು ತುಪ್ಪನ ಬಿಸಿ ಮಾಡ್ಕೊತೀನಿ ರೀ. ಯಾವಾಗಲೂ ಬೇಸನ ಉಂಡೆ ಮಾಡೋಕೆ ಸ್ವಲ್ಪ ದಿಪ್ಪ ತಳ ಇರೋ ಬುಟ್ಟಿ ಅಥವಾ ಕಡಾಯಿನ ತೊಗೋಬೇಕಾಗುತ್ತೆ. ಅಂದ್ರೆ ತೆಳ್ಳಗಾಗಿ ಕಡಾಯಿ ಬುಟ್ಟಿ ಇದ್ಬಿಟ್ರೆ ಜಲ್ದಿ ಹೊತ್ತಾಕ ಸ್ಟಾರ್ಟ್ ಆಗುತ್ತೆ ರೀ. ಹಂಗಾಗಿ ಸ್ವಲ್ಪ ದಿಪ್ಪ ತಳ ಇರೋದನ್ನು ತೊಗೊಂಡ್ಬಿಟ್ರೆ ಬೆಸ್ಟ್ ಆಗುತ್ತೆ. ಒಂದು ಬಟ್ಲಷ್ಟು ತುಪ್ಪನ ಹಾಕಿಬಿಟ್ಟು ಈಗಿದ್ರೆ ನಾನು ಒಂದು ಅರ್ಧ ಕೆಜಿಯಷ್ಟು ಕಡಲೆ ಹಿಟ್ಟನ್ನು ಬಳಸ್ಬಿಟ್ಟು ಉಂಡೆ ಮಾಡ್ಕೊತೀನಿ ರೀ. ಅಷ್ಟು ಮಾಡೋಕೆ ಹೋಗಂಗಿಲ್ಲ, ಯಾಕಂದರೆ ಜಾಸ್ತಿ ಆಗಿಬಿಡುತ್ತಲ್ಲ, ಮೊದಲೇ ಎಲ್ಲ ಉಂಡೆ ಆಗಿಬಿಡ್ತಾವು. ಅದಕ್ಕಂತ ಸ್ವಲ್ಪ ಮಾಡ್ಕೊಂಡ್ರೈತಂತ ಒಂದು ಅರ್ಧ ಕೆಜಿಯಷ್ಟು ಕಡಲೆ ಹಿಟ್ಟು ಹಾಕಿ ಚಲೋತ್ನಾಗೆ ಹುರ್ಕೋಬೇಕ್ರಿ. ನೀವು ತುಪ್ಪ ಬೇಸನ ಉಂಡೆ ಮಾಡಾಕ್ರಿ ಇಷ್ಟ ತುಪ್ಪ ಹಾಕ್ಬೇಕಂತಿಲ್ಲ, ಸ್ವಲ್ಪ ಕಮ್ಮಿ ಅಥವಾ ಜಾಸ್ತಿನೂ ಹಾಕಿಬಿಟ್ಟು ಮಾಡ್ಕೋಬೋದು. ಅದು ನಮ್ಗೆ ಯಾವ ರೀತಿ ಇಷ್ಟ ಆಗುತ್ತಲ್ಲ ಆ ರೀತಿ ಮಾಡಿದ್ರೆ ಆಗುತ್ತೆ ರೀ. ಇಷ್ಟ ತುಪ್ಪ ಹಾಕಿಬಿಟ್ಟು ಚಲೋತ್ನಾಗ ಹುರ್ಕೊಂಡು ಆಮೇಲೆ ತಣ್ಣಗಾದ್ಮೇಲೆ ಸಕ್ಕರೆ ಹಾಕಿ ಉಂಡೆ ಕಟ್ಬೋದು. ಇಲ್ಲ ನಮ್ಗೆ ಸ್ವಲ್ಪ ಮೆತ್ತಗಾಗಿ ಉಂಡೆ ಬೇಕಂದ್ರೆ ಸ್ವಲ್ಪ ಜಾಸ್ತಿ ತುಪ್ಪ ಬಳಸ್ಬಿಟ್ಟು ಉಂಡೆ ಮಾಡಿದ್ರೆ ಬೆಸ್ಟ್ ಆಗುತ್ತೆ ರೀ. ಡಾಲ್ಡಾ ಬಳಸ್ಬಿಟ್ಟು ಒಟ್ಟು ಉಂಡೆ ಮಾಡಕ್ಕೆ ಹೋಗಬಾರ್ದು, ಯಾಕಂದ್ರೆ ಅದು ತಿನ್ನಬಾರ್ದು ಅಂತಾರೆ. ಸ್ವಲ್ಪ ತುಪ್ಪ ಆಗಲಿ ಅಷ್ಟೇ ಹಾಕಿಬಿಟ್ಟು ಮಾಡ್ಕೋಬೇಕು. ಅಂದರೆ ಕೆಲವೊಬ್ಬರು ಡಾಲ್ಡಾ ಅಂತ ಸಿಗುತ್ತೆ ರೀ, ಅದನ್ನ ಹಾಕಿಬಿಟ್ಟು ಮಾಡ್ತಾರೆ. ಅದನ್ನ ಮಾಡೋಕೆ ಹೋಗಬಾರ್ದಂತ ನನಗೆ ಅನ್ಸುತ್ತೆ. ನನಗೆ ಅನ್ಸಿದ್ದನ್ನು ನಾನು ಹೇಳಿದ್ದೀನಿ, ಅವ್ರವ್ರಿಗೆ ಬಿಟ್ಟಿದ್ರಿ. ಈಗಿದ್ರೆ ಮತ್ತಷ್ಟು ತುಪ್ಪ ಹಾಕಿಬಿಟ್ಟು ಮತ್ತಷ್ಟು ಚಲೋತ್ನಾಗೆ ಹುರ್ಕೋಬೇಕಾಗುತ್ತೆ ರೀ. ಸ್ವಲ್ಪ ಹುರಿಯಾಕೆ ಟೈಮ್ ಜಾಸ್ತಿ ಬೇಕಾಗುತ್ತೆ, ಒಂದು ಅರ್ಧ ತಾಸಾದ್ರೂ ಬೇಕಾರಿ. ನೀವು ಎಷ್ಟೇ ಕ್ವಾಂಟಿಟಿ ಒಳಗೆ ಮಾಡ್ಕೋರಿ, ಸಣ್ಣ ಉರಿ ಒಳಗೆ ಚಲೋತ್ನಾಗೆ ಹುರ್ಕೋಬೇಕಾಗುತ್ತೆ. ನೀವು ಜಾಸ್ತಿ ಉರಿ ಇಟ್ಬಿಟ್ರೆ ಅದು ಹೊತ್ತಾಕ ಸ್ಟಾರ್ಟ್ ಆಗುತ್ತೆ ಮತ್ತು ಸರಿಯಾಗಿ ಹುರಿಯಂಗಿಲ್ಲ ರೀ. ಆಮೇಲೆ ಉಂಡೆ ಕಟ್ಟಿದ ತಕ್ಷಣ ಅದು ಹಸಿ ಸ್ಮೆಲ್ ಬರೋಕೆ ಸ್ಟಾರ್ಟ್ ಆಗುತ್ತೆ ಮತ್ತು ಟೇಸ್ಟು ಅನ್ಸಂಗಿಲ್ಲ.
ಅದಕ್ಕಾಗಿ ಸ್ವಲ್ಪ ಸಣ್ಣ ಉರಿ ಒಳಗನ ನಿಧಾನವಾಗಿ ಚಲೋ ಹೊತ್ನಾಗೆ ಹುರ್ಕೋಬೇಕಾಗುತ್ತೆ ನೋಡಿರಿ. ನಾನು ಫಸ್ಟಿಗೆ ಒಂದು ಬಟ್ಲಷ್ಟು ತುಪ್ಪ ಹಾಕಿದ್ದೆ, ಆಮೇಲೆ ಮತ್ತೊಂದು 4 ಚಮಚದಷ್ಟು ಹಾಕಿದ್ದೀನಿ ನೋಡಿರಿ. ಅದು ಫಸ್ಟ್ ಒಂದು 2 ಚಮಚ, ಮತ್ತಷ್ಟು ಆದಮೇಲೆ ಮತ್ತಷ್ಟು 2 ಚಮಚದಷ್ಟು ಹಾಕಿದ್ದು. ಈ ರೀತಿ ಹಿಟ್ಟನ್ನು ರೆಡಿ ಆಗೈತೆ ನೋಡಿರಿ. ಫಸ್ಟಿಗೆ ಚಲೋ ಹೊತ್ನಾಗ ಹುರ್ಕೊಂಡ್ಮೇಲೆ ಆಮೇಲೆ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಈ ರೀತಿ ಸ್ವಲ್ಪ ಮೆತ್ತಗೆ ಹಿಟ್ಟು ರೆಡಿ ಮಾಡ್ಕೋಬೇಕು. ಈಗ ಫೈನಲಿ ಹಿಟ್ಟನ್ನು ಚಲೋ ಹೊತ್ನಾಗೆ ತುಪ್ಪ ಒಳಗೆ ಹುರ್ಕೊಂಡಿದ್ದೀನಿ ನೋಡಿರಿ. ಅಂದ್ರೆ ತುಪ್ಪ ಇಷ್ಟ ಹಾಕ್ಲಿಕ್ಕಂದ್ರೂ ನಡಿತೈತಿ, ಸ್ವಲ್ಪ ತುಪ್ಪ ಒಳಗೆ ಸಣ್ಣ ಉರಿ ಒಳಗೆ ಚಲೋ ಹೊತ್ನಾಗ ಹುರ್ಕೋಬೇಕ್ರಿ. ಆಮೇಲೆ ಸ್ವಲ್ಪ ತಿಕ್ಬಿಟ್ಟು ಕಟ್ರೆ ಆಗುತ್ತೆ. ಈಗ ಇದ್ರ ಫೈನಲಿ ಈ ರೀತಿ ಹಿಟ್ಟಾದ್ಮೇಲೆ ಇದನ್ನ ತಣ್ಣಗಾಗಕ್ಕೆ ಬಿಡ್ಬೇಕ್ರಿ. ಮಿನಿಮಮ್ ಒಂದು ಅರ್ಧ ತಾಸಾದ್ರೂ ಬೇಕು ಅದು ತಣ್ಣಗಾಗಕ್ಕೆ ರೀ. ಈಗ ನಾನು ಅದನ್ನೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಈ ಕಡೆ ಅದು ಇನ್ನಷ್ಟು ಹಿಟ್ಟು ಉಳ್ದಿತ್ತಲ್ರಿ, ಕವರ್ಗೆ ಹಾಕಿ ಎತ್ತಿ ಇಟ್ರಾಯ್ತು. ಮತ್ತು ಮಾಡಕ್ಕೆ ಬರುತ್ತೆ, ಅದನ್ನೇನು ಹಾಳಾಗಂಗಿಲ್ಲ ರೀ. ಒಂದು ತಿಂಗಳ ತನಕ ಇಡ್ಬೋದು. ಅಂದ್ರೆ ಕಡ್ಲೆಬೇಳೆ ಹುರಿದಿರ್ತೀವಲ್ಲ, ಹಾಗಾಗಿ ಒಂದು ತಿಂಗಳ ತನಕ ಇಟ್ಟರೆ ಏನು ಹಾಳಾಗಂಗಿಲ್ಲ ಅಂತ. ಅದನ್ನು ನೀಟಾಗಿ ಪ್ಯಾಕ್ ಮಾಡಿ ಇಟ್ಟರೆ ಹುಳ ಅಂತ ಆಗಂಗಿಲ್ಲ ರೀ. ಹಂಗೆ ಓಪನ್ನಾಗಿ ಇಟ್ಟರೆ ಹುಳ ಅಂತ ಆಗ್ತಾವೆ. ನಾನು ಇದ್ರ ಒಂದು ಕವರಿಗೆ ಹಾಕಿ ಕ್ಲಿಪ್ ಹಾಕಿ ಈ ರೀತಿ ಟೈಟಾಗಿ ರೆಡಿ ಮಾಡಿ ಇಟ್ಟಿದ್ದೀನಿ ರೀ, ಎತ್ತಿಡ್ಬೇಕಂತೇಳಿ. ಈಗ ಅರ್ಧ ತಾಸಾಗಿ ಹೋಯ್ತು ನೋಡಿರಿ, ಅದನ್ನು ಹಿಟ್ಟು ತಣ್ಣಗಾಗಿತ್ತು. ಈಗ ಇದಕ್ಕೆ ನಾವು ಸಕ್ಕರೆ ಹಾಕಿಬಿಟ್ಟು ಉಂಡೆ ಕಟ್ಟಬೇಕಾಗುತ್ತೆ. ಅಂದ್ರೆ ನಾವು ಎಷ್ಟು ಹಿಟ್ಟು ತೊಗೊಂಡಿರ್ತೀವಲ್ಲ ಅಷ್ಟು ಸಕ್ಕರೆ ತೊಗೋಬೇಕಾಗುತ್ತೆ. ಅರ್ಧ ಕೆಜಿ ನಾವು ಕಡಲೆಬೇಳೆ ಬೀಸಿಬಿಟ್ಟು ತೊಗೊಂಡಿದ್ದೀವಿ ಅಂದ್ರೆ ಅರ್ಧ ಕೆ ಜಿಯಷ್ಟು ಸಕ್ಕರೆ ಹಾಕಬೇಕು. ಇಲ್ಲ 1 ಕೆಜಿ ಹಿಟ್ಟು ತೊಗೊಂಡಿದ್ದೀವಿ ಅಂದ್ರೆ 1 ಕೆ ಜಿಯಷ್ಟು ಸಕ್ಕರೆ ಹಾಕಬೇಕು. ನಮಗೆ ಸ್ವೀಟ್ ಕಮ್ಮಿ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಕಮ್ಮಿ ಹಾಕ್ಬೋದು, ಸ್ವೀಟ್ ಜಾಸ್ತಿ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಸಕ್ಕರೆ ಹಾಕ್ಬೋದು, ಅವರು ಟೇಸ್ಟಿಗೆ ಅನುಸಾರ ರೀ. ಈಗಿದ್ರೆ ನಾನು ಒಂದು ಅರ್ಧ ಕೆ ಜಿಯಷ್ಟು ಸಕ್ಕರೆ, ಒಂದು 4 ಏಲಕ್ಕಿ ಹಾಕಿಬಿಟ್ಟು ಸಕ್ಕರೆ ಪುಡಿ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ಬೇಸನ ಉಂಡೆ ಅಂತೂ ಯಾರು ಬೇಕಾದವ್ರು ಮಾಡ್ಬೋದು, ಅದೇನು ಜಾಸ್ತಿ ಕಷ್ಟದ ಕೆಲಸನ ಅಲ್ರಿ, ಎಲ್ಲರಿಗೂ ಮಾಡಕ್ಕೆ ಬರುತ್ತೆ. ಈಗಿದ್ರೆ ನಾನು ಅದು ಕಡಲೆ ಹಿಟ್ಟು ಹುರಿದಿಟ್ಟಿದ್ದಕ್ಕೆ ಅರ್ಧ ಕೆ ಜಿಯಷ್ಟು ಸಕ್ಕರೆ ಪುಡಿ ಮಾಡಿ ತೊಗೊಂಡಿದ್ದೆ ಅಲ್ರಿ, ಅದನ್ನೆಲ್ಲ ಸಕ್ಕರೆ ಪುಡಿ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ನೀವು ಕೈಲಿ ಆದ್ರೂ ಮಿಕ್ಸ್ ಮಾಡ್ಕೋಬೋದು. ಕೈಲಿ ಮಿಕ್ಸ್ ಮಾಡೋಕ್ಕೆ ಜಾಸ್ತಿ ಟೈಮ್ ತಗೋತಂದ್ರೆ ಮಿಕ್ಸರ್ಗೆ ಹಾಕಿ ಜಸ್ಟ್ ಒಂದು ರೌಂಡ್ ಮಿಕ್ಸ್ ಮಾಡಿಬಿಟ್ರೆ ಐತ್ರಿ, ಜಲ್ದಿನೇ ರೆಡಿ ಆಗಿಬಿಡುತ್ತೆ. ಕೈಲಿ ಆದ್ರೂ ಜಲ್ದಿ ಆಗುತ್ತೆ, ಆದ್ರೆ ಸ್ವಲ್ಪ ಮಿಕ್ಸರ್ಗೆ ಅದಕ್ಕಿಂತ ಫಾಸ್ಟಾಗಿ ನೀಟಾಗಿ ಮಿಕ್ಸ್ ಆಗುತ್ತಂತ ನಾನು ಮಿಕ್ಸರ್ಗೆ ಹಾಕಿನೇ ಒಂದು ರೌಂಡಷ್ಟು ಮಿಕ್ಸ್ ಮಾಡಿ ತೊಗೊಂಡಿದ್ದು ನೋಡಿರಿ. ಮತ್ತು ಉಂಡೆ ಕಟ್ಟಕ್ಕೂ ಈಜಿ ಆಗುತ್ತೆ ಚಲೋತ್ನಾಗೆ ಮಿಕ್ಸ್ ಆದ್ಮೇಲೆ ಅಂತೇಳಿ. ಅದು ಎಷ್ಟು ಹಿಟ್ಟಿತ್ತಲ್ಲ ಅದನ್ನೆಲ್ಲ ಹಿಟ್ಟು ಮಿಕ್ಸರ್ಗೆ ಹಾಕಿ ಈ ರೀತಿ ಮಿಕ್ಸ್ ಮಾಡಿ ತೊಗೊಂಡು ಉಂಡೆ ಕಟ್ಬೋದು ನೋಡಿರಿ. ಇದು ಒಂದು ಸ್ವಲ್ಪ ಜಾಸ್ತಿನೇ ತುಪ್ಪ ಆಯ್ತಂತ ಅನ್ಸಾಕತ್ತಿತ್ತು. ಅಂದ್ರೆ ತಣ್ಣಗಾದ್ಮೇಲೆ ಉಂಡೆ ಗಟ್ಟಿ ಆಗ್ತಾವ್ರಿ. ಸ್ವಲ್ಪ ಮಿಕ್ಸರ್ಗೆ ಹಾಕಿದ್ದೆ ಅಲ್ಲ, ಸ್ವಲ್ಪ ಅದು ಮಿಕ್ಸರ್ಗೆ ಹಾಕೋಣ ಬಿಸಿ ಆಗಿಬಿಟ್ಟಿರ್ತೈತಲ್ಲ, ಹಾಗಾಗಿ ಸ್ವಲ್ಪ ಮೆತ್ತಗಂತ ಅನ್ಸಾಕತ್ತಿತ್ತು. ಉಂಡೆ ಕಟ್ಟಿ ಇಟ್ಮೇಲೆ ಸ್ವಲ್ಪ ಗಟ್ಟಿ ಆಗ್ತಾವ್ರಿ. ಈಗ ಫೈನಲಿ ಉಂಡೆ ಎಲ್ಲ ರೆಡಿ ಅದು ನೋಡಿರಿ. ಅರ್ಧ ಕೆಜಿ ಕಡಲೆ ಹಿಟ್ಟೊಳಗೆ ಇಷ್ಟೊಂದು ಉಂಡೆ ಅದು ಸಾಕಾಗ್ತಾವೆ ಅಂತೇಳಿ ಅಷ್ಟು ಮಾಡ್ಕೊಂಡಿದ್ದು.
ಈಗ ಉಂಡೆ ರೆಡಿ ಮಾಡಿ ಇಟ್ಸಿಂದ ಸುಮ್ಮನೆ ಕುಂತಿದ್ದೆ ರೀ. ಮೀಶೋಯಿಂದ ಒಂದು ಪಾರ್ಸೆಲ್ ಬಂತ. ತನು ಇದ್ರ ಬಾಟಲ್ ಆರ್ಡ್ರ್ ಮಾಡಿದ್ಲು. ಮನೆಯೊಳಗೆ ಒಂದು ಬಾಟಲ್ ಇತ್ತು, ಆದ್ರೆ ಅದು ಸ್ಟೀಲ್ದು ಐತಿ, ಸ್ವಲ್ಪ ವಜ್ಜೆ ಆಗುತ್ತಂತ ಅಂದ್ಲು. ಅದು 1 ಲೀಟ್ರದ್ದು ಐತಿ, ಇದನ್ನು 1 ಲೀಟ್ರದ್ದು ಐತಿ. ಆದ್ರೆ ಆಕೆಗೆ ಇಷ್ಟ ಆಗಿತ್ತಲ್ರಿ, ಹಾಗಾಗಿ ಇದನ್ನ ಬೇಕು ಬೇಕಂತ ಹೇಳಾಕತ್ತಿದ್ಲು. ಅದನ್ನೇ ತರ್ಸ್ಯಾಳ ನೋಡ್ರಿ. ಪ್ಲಾಸ್ಟಿಕ್ದು ಯೂಸ್ ಮಾಡಕ್ಕೆ ಹೋಗ್ಬಾರ್ದು ಅಂತಂದ್ರೂ ಕೇಳಂಗೆ ಇಲ್ಲ ರೀ. ಸ್ವಲ್ಪ ಅದು ಡಿಸೈನ್ ಸ್ವಲ್ಪ ಬೇರೆ ರೀತಿ ಐತ್ಲ, ಹಾಗಾಗಿ ಅದು ಇಷ್ಟ ಆಯ್ತಂತ ತರ್ಸ್ಯಾಳ. ಇದಕ್ಕೆ 160 ರೂಪಾಯಿ, ಇನ್ನೊಂದು 100 ರೂಪಾಯಿ ಹಾಕಿಬಿಟ್ರೆ ಸ್ಟೀಲ್ದೇ ಬರ್ತಿತ್ತು. ಆದರೆ ಮಕ್ಕಳು ಎಲ್ಲಿ ಕೇಳ್ತಾರೆ, ಅವ್ರಿಗೆ ಏನು ಇಷ್ಟ ಆದರೆ ಅದೇ ಮಾಡೋದು. ಇದನ್ನೇ ನಮ್ಮ ಸಣ್ಣ ಹುಡುಗರು ಯಾವ ಥರ ಐತಿ, ಇದನ್ಯಾಕೆ ತರಿಸಿ ಅಂತ ನಾನು ಕೇಳ್ತೀನಿ. ಇಲ್ಲ ಮಮ್ಮಿ, ಸ್ಟಿಕ್ಕರ್ಸ್ ಎಲ್ಲ ಬರ್ತಾವಂತ ಹೇಳಾಕತ್ತಿದ್ಲು. ಅಂದರೆ ಸಣ್ಣ ಪಾಪುಗಳ ಥರ ಮಾಡಾಕತ್ತಿದ್ಲು. ನಂಗೆ ಭಾಳ ಇಷ್ಟ ಆಗೈತೆ ಮಮ್ಮಿ, ಇದನ್ನೆಲ್ಲ ಸ್ಟಿಕ್ಕರ್ಸ್ ಇಲ್ಲೆಲ್ಲ ಬಾಟಲ್ಗೆ ಹಚ್ಬೇಕು ನೋಡು, ಮಸ್ತ್ ಕಾಣ್ತೈತಂತೆ ಅನ್ನಕತ್ತಿದ್ಲು. ಎಲ್ಲರೇ ಹಚ್ಚವ, ನಿನಗೆ ಇಷ್ಟ ಆಗೈತಲ್ಲ ಅಷ್ಟೇ ಸಾಕಂತೇಳಿ ನಾನು ಅಂದೆ ನೋಡ್ರಿ. ಫುಲ್ ಖುಷಿಯಾಗಿಬಿಟ್ಟಿದ್ಲು. ಈಗಿದ್ರೆ ನಾನು ಇನ್ನು ಸಂಜೆ ಅಡ್ಗೆ ಸ್ಟಾರ್ಟ್ ಮಾಡ್ಬೇಕ್ರಿ. ಅಂದರೆ ಉಸುಳಿ ಮತ್ತು ಚೂಡ ರೆಡಿ ಮಾಡ್ಕೋಬೇಕು. ಫಸ್ಟಿಗೆ ಚಹಾ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಕಡ್ಲೆ ಉಸುಳಿ ಮತ್ತು ಚೂಡ ಮಾಡ್ರೆ ಆಯಿತು. ಈಗಿದ್ರೆ ಚಾಕ ಇಡಾಕಂತೀನಿ ನೋಡ್ರಿ. ಹಂಗೆ ಈ ಕಡೆ ಫಸ್ಟಿಗೆ ಕಡ್ಲೆ ಕಾಳು ಕುದ್ಸಾಕೆ ಇಟ್ಬಿಟ್ರೆ ಆಯಿತು. ಅದನ್ನ ಆಮೇಲೆ ಒಗ್ಗರಣೆ ಹಾಕಕ್ಕೆ ಬರುತ್ತೆ. ಈಗಿದ್ರೆ ಚಹಾ ಮಾಡೋಕೆ ಸ್ವಲ್ಪ ಲೆಮನ್ ಗ್ರಾಸ್ ಹಾಕಿ ಮಸ್ತಾಗಿ ಚಹಾ ಮಾಡ್ಕೊಂಡು ಕುಡಿದ್ಬಿಟ್ಟು ಸ್ವಲ್ಪ ಫ್ರೆಶ್ ಆಗುತ್ತೆ ಒಂದು 10 ನಿಮಿಷ ಕುಂತು. ಆಮೇಲೆ 6:30ಗೆ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡ್ರೆ ಆಯಿತು. ಈಗಿದ್ರೆ ಮುಖ ತಕ್ಕೊಂಡು ದೀಪ, ದೇವ್ರ ಮುಂದೆ ದೀಪ ಹಚ್ಚಿ ಚಹಾ ಮಾಡಕ್ಕೆ ಇಟ್ಟಿದ್ದೀನಿ. ಚಹಾ ಕುಡಿದ್ಬಿಟ್ಟು ಆಮೇಲೆ ಇದನ್ನೆಲ್ಲ ಮಾಡಕ್ಕೆ ಬರುತ್ತೆ ರೀ. ಈಗ ಕಡ್ಲೆ ಕಾಳನ್ನ ಕುದ್ಸಾಕೆ ಇಡಾಕಂತೀನಿ ನೋಡ್ರಿ. ಅಂದರೆ ಮಧ್ಯಾಹ್ನ 12 ಗಂಟೆಗೆ ಕಡ್ಲೆ ಕಾಳು ನೆನೆಸಿದ್ದೆ ಅಲ್ರಿ, ಒಂದು ಸಲ ತೊಳೆದ್ಬಿಟ್ಟು ಇಟ್ಟಿದ್ದೆ ರೀ. ಇನ್ನೇ ಈಗ ಎಷ್ಟು ಬೇಕಲ್ಲ ಅಷ್ಟು ಕಡ್ಲೆ ಕಾಳು ಕುಕ್ಕರ್ಗೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು, ಅಂದರೆ ಸ್ವಲ್ಪ ಹಾಕಬೇಕು, ಉಪ್ಪು ಹಾಕಿ ಒಂದು 3ರಿಂದ 4 ವಿಷಲ್ ಕೂಗ್ಸಿದ್ರಾಯ್ತು, ಕಡ್ಲೆಕಾಳು ಬೆನಿತಾವ್ರಿ. ಆಮೇಲೆ ಸಿಂಪಲಾಗಿ ಒಂದು ಒಗ್ಗರಣೆ ಹಾಕಿದ್ರೆ ಆಗುತ್ತೆ. ಈಗ ಮಸ್ತಾಗಿ ಲೆಮನ್ ಗ್ರಾಸ್ ಚಾನು ರೆಡಿ ಆಗೈತೆ ನೋಡಿರಿ. ಚಹಾ ಸ್ವಲ್ಪ ಕುಡಿಯಲಿಕ್ಕೆ ಸ್ವಲ್ಪ ಸ್ಟ್ರಾಂಗ್ ಆಗಿರ್ಬೇಕು ರೀ. ಸ್ವಲ್ಪ ನೀರು ನೀರು ಜಾಸ್ತಿ ಇದ್ಬಿಟ್ರೆ ಚಾನೇ ಹೋಗೋದಿಲ್ಲ. ಸ್ವಲ್ಪ ಇದ್ರೂ ಸ್ಟ್ರಾಂಗ್ ಆಗಿತ್ತಂದ್ರೆ ಏನಂತಾರಲ್ಲ, ಅದು ಮೈಂಡ್ ಫ್ರೆಶ್ ಅನಿಸುತ್ತೆ. ನನಗಂತೂ ಈ ರೀತಿ ಇಷ್ಟ ಆಗುತ್ತೆ ರೀ. ಈಗ ನಮ್ಮ ಮನೆಯವ್ರಿಗೆ ಚಹಾ ಕೊಟ್ಟು ನಾನು ಚಹಾ ಕುಡಿದು ಇನ್ನು ಚೂಡ ಮಾಡೋಕೆ ಬೆಳ್ಳುಳ್ಳಿ ಸುಲಿದು ಕುಟ್ಟಿಡಾಕಂತೀನಿ ರೀ. ಮತ್ತು ಕರ್ಬೇವಿನ ಸೊಪ್ಪನ್ನು ಸ್ವಲ್ಪ ಹರ್ಕೊಂಡು ಬಂದೆ. ಇನ್ನಿದ್ರ ಚುಮ್ಮರಿ ಅತ್ತ ಹಸನ್ ಮಾಡಬೇಕು. ನಮ್ಮ ಮನೆಯವ್ರಿಗೆ ಚೂಡಾಕ ಕೊಬ್ಬರಿ ಕಟ್ ಮಾಡಿ ಹಾಕಿದ್ರೆ ಇಷ್ಟ ಆಗುತ್ತೆ. ಆದರೆ ತನಗ ಮನಗ ಕೊಬ್ಬರಿ ಅಂದ್ರೇ ಇಷ್ಟ ಆಗಂಗಿಲ್ಲ ರೀ. ಅವು ಬಂದುಬಿಟ್ರು ಸೈಡಿಗೆ ಎತ್ತಿ ಇಡ್ತಾರೆ. ನಮ್ಮ ಮನೆಯವರು ಕೊಬ್ಬರಿ ಹಾಕು, ಮನುಕಿ ಹಾಕು ಅಂದ್ರೆ ಒಣ ದ್ರಾಕ್ಷಿ ಹಾಕಿ ಮಾಡಂತ ಅಂದಾರು. ನಾನಿದ್ರೆ ತೊಗೊಂಡು ಕುಂತಿದ್ದೀನಿ. ಮನು ಇದ್ರೆ ಸುಮ್ಮ ಸ್ವೀಟ ಮಾಡಿಬಿಡ್ರಿ ಮಮ್ಮಿ, ಕೊಬ್ಬರಿ ಮತ್ತು ಮನುಕಿ ಎಲ್ಲ ಹಾಕಿಬಿಟ್ಟು ಉಂಡೆ ಕಟ್ಟಿ ಇಟ್ಬಿಡ್ರಿ ಅಂತ ಅನ್ನಕತ್ತಿದ್ದ. ಆದರೆ ಅವ್ರಿಗೆ ಇಷ್ಟ ಆಗ್ತೈತಿ, ಅವ್ರು ಹಾಕಂತಂದಿದ್ರಲ್ಲ, ಯಾರು ಬ್ಯಾಡಂದವರು ತೆಗೆದು ಇಡ್ತಾರೋ ಹಾಕ್ಬಿಡ್ಬೇಕಂತ ನಾನು ಒಂದು ಸ್ವಲ್ಪ ಕೊಬ್ಬರಿನೂ ಕಟ್ ಮಾಡಿ ಇಟ್ಟಿದ್ದೀನಿ ಮತ್ತು ಮನುಕಿನೂ ತೊಗೊಂಡು ಇಟ್ಟಿದ್ದೀನಿ ರೀ. ಇನ್ನು ಚುಮ್ಮರಿ ಅಷ್ಟು ಸ್ವಚ್ಛ ಮಾಡ್ಕೋಬೇಕು. ಅಂದರೆ ಆ್ಯಕ್ಚುಲಿ ನಾನು ವರ್ಷ ರೀ 3ರಿಂದ 4 ರೀತಿ ಚೂಡಾನ ರೆಡಿ ಮಾಡ್ಕೊತಿದ್ದೆ. ಅದು ಮಾಡೋದು ಮತ್ತು ತೆಗೆದಿಡೋದು ದೊಡ್ಡ ಕೆಲಸ. ಮತ್ತು ನನಗೆ ಮಾರ್ಕೆಟ್ಗೆ ಹೋಗೋಕೆ ಆಗಿದ್ದಿಲ್ಲ ರೀ. ಇಲ್ಲೇ ಅಂದ್ರೆ ನಮ್ಮ ಮನೆ ಹತ್ರನೇ ಚುಮ್ಮರಿ ತಂದಿದ್ದು. ಅಷ್ಟೊಂದೇನು ಸರಿನೂ ಇದ್ದಿದ್ದಿಲ್ಲ, ಅಂದ್ರೆ ಸ್ವಲ್ಪ ಮೆತ್ತ ಮೆತ್ತಗಾಗಿದ್ದು. ಯಾವಾಗಲೂ ಚುಮ್ಮರಿ ಚೂಡ ಮಾಡ್ಬೇಕಂದ್ರೆ ಚುಮ್ಮರಿ ಕ್ರಿಸ್ಪಿಯಾಗಿರಬೇಕು. ಅಂದರೆ ಭಾಳ ದಿವಸದಿಂದ ತಂದು ಇಟ್ಟಿರ್ತಾರಲ್ಲ, ಅವಕ್ಕೆಲ್ಲ ಮೆತ್ತಗಾಗ್ಬಿಟ್ಟಿರ್ತಾವೆ ರೀ, ಏನೂ ಮಾಡೋಕ್ಕಾಗಂಗಿಲ್ಲ. ಮಾರ್ಕೆಟ್ಗೆ ಹೋಗಿದ್ರೆ ಪೇಪರ್ ಅವಲಕ್ಕಿ ಮತ್ತು ಇದು ಏನಂತಾರೆ ಮುರುಮುರಿ ಚುಮ್ಮರಿ ಎಲ್ಲ ಸಿಗ್ತಿದ್ದು, ಮತ್ತು ಫ್ರೆಶ್ ಆಗಿನೂ ಇರ್ತಾವೆ ರೀ. ಆದ್ರೆ ಹೋಗೋಕ್ಕಾಗಿಲ್ಲ ಅಂಥೇಳಿ ಇದನ್ನ ಒಂದೇ ಚುಮ್ಮರಿ ತಂದ್ಬಿಟ್ಟು ರೆಡಿ ಮಾಡ್ಕೊಳಕಂತೀನಿ ರೀ. ನಮ್ಮ ಬಿಜಾಪುರ ಒಳಗಂತೂ 6ರಿಂದ 7 ರೀತಿ ಚುಮ್ಮರಿ ಸಿಗ್ತಾವ್ರಿ. ಅಂದ್ರೆ ಕರ್ದಿದ್ದ ಅವಲಕ್ಕಿ ಥರ ಇರ್ತಾವೆ, ಮತ್ತು ಮುರ್ಮುರಿ, ಮತ್ತು ಕೊಲ್ಹಾಪುರ ಚುರ್ಮುರಿ, ಇದು ಜವಾರಿ ಚುರ್ಮುರಿ, ಅಂದರೆ ಡಿಫ್ರೆಂಟ್ ಆಫ್ ಚುಮ್ಮರಿ ಇರ್ತಾವೆ. ಅವು ಇಷ್ಟ ಆಗ್ತಾವೆ, ಅಂದ್ರೆ ತರಾಕೆ ಹೋಗಿಲ್ಲ ರೀ. ಹಾಗಾಗಿ ಇದನ್ನ ಒಂದೇ ರೆಡಿ ಮಾಡ್ಕೊಳಕತ್ತಿದ್ದು. ಚುಮ್ಮರಿ ಎಲ್ಲ ಸ್ವಚ್ಛ ಮಾಡಿ ಇಟ್ಬಿಟ್ಟು ಈಗ ಇದ್ರ ಒಗ್ಗರ್ಣೆಗೆ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಒಗ್ಗರ್ಣೆಗೆ ಫಸ್ಟ್ ಎಣ್ಣೆನ ಬಿಸಿ ಮಾಡ್ಕೊಂಬಿಟ್ಟು ನಮ್ಗೆ ಎಷ್ಟು ಶೇಂಗಾ ಹಾಕ್ಬೇಕು ಅನ್ಸುತ್ತಲ್ಲ ಅಷ್ಟು ಶೇಂಗಾ ಹಾಕಿಬಿಟ್ಟು ಹುರ್ಕೋಬೇಕ್ರಿ. ನಾನಿಲ್ಲಿ ಹಸಿ ಶೇಂಗಾ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಇದೇ ರೀತಿ ಶೇಂಗಾ ತೊಗೋದ ಬೆಸ್ಟ್ ರೀ. ಹುರ್ದಿದ್ದ ಶೇಂಗಾ ಹಾಕಿಬಿಟ್ರೆ ಅಷ್ಟು ಸರಿ ಅನ್ಸಂಗಿಲ್ಲ ನನಗೆ. ನಾನು ಜಾಸ್ತಿ ಹಸಿ ಶೇಂಗಾನೇ ಬಳಸೋದು. ಫಸ್ಟಿಗೆ ಶೇಂಗಾ ಹಾಕಿಬಿಟ್ಟು ಅವನ್ನ ಕ್ರಿಸ್ಪಿ ಆಗೋ ಮಟ್ಟ ಹುರ್ಕೊಂಬಿಟ್ಟು ಆಮೇಲೆ ಪುಟಾಣಿ ಹಾಕಾಕಂತೀನಿ ನೋಡಿರಿ. ಪುಟಾಣಿನೂ ಅಷ್ಟು ಹಾಕಿ ಸ್ವಲ್ಪ ಹುರ್ಕೋಬೇಕು. ಈ ರೀತಿ ಒಗ್ಗರಣೆ ರೆಡಿ ಮಾಡ್ಕೋದ್ರಿಂದ ಅವು ಶೇಂಗಾ ಆಗಲಿ ಪುಟಾಣಿ ಆಗಲಿ ತಿಂದಾಗ ಟೇಸ್ಟ್ ಮಸ್ತ್ ಅನಿಸ್ತಾವೆ ರೀ. ಚುಮ್ಮರಿ ಬಿಟ್ಟು ಬರೀ ಶೇಂಗಾ ಪುಟಾಣಿನೇ ತಿನ್ಬೇಕಂತ ಅನ್ಸುತ್ತೆ. ಹಾಗಾಗಿ ಈಗ ಶೇಂಗಾ ಮತ್ತು ಪುಟಾಣಿ ಹುರ್ಕೊಂಡ್ಮೇಲೆ ಕಟ್ ಮಾಡಿಟ್ಟಿದ್ದ ಕೊಬ್ಬರಿನೂ ಹಾಕಿ ಸ್ವಲ್ಪ ಹುರ್ಕೊಂಡಿದ್ದೀನಿ ರೀ. ಆಮೇಲೆ ಜೀರಿಗೆ, ಸಾಸ್ಬಿ, ಅಜ್ವೇನ ಹಾಕಾಕಂತೀನಿ ನೋಡಿರಿ. ಚೂಡಾಕ ಯಾವಾಗಲೂ ಅಜ್ವೇನ್ ಹಾಕಬೇಕು, ಟೇಸ್ಟ್ನೂ ಇರುತ್ತೆ ಮತ್ತು ತಿಂದಾಗ ಗ್ಯಾಸ್ಟ್ರಿಕ್ನೂ ಆಗಂಗಿಲ್ಲ ರೀ. ಈಗಿದ್ರೆ ಸಾಸ್ಬಿ ಮತ್ತು ಜೀರಿಗೆ, ಅಜ್ವೇನ ಹಾಕಿ ಆಮೇಲೆ ಕುಟ್ಟಿಟ್ಟಿದ್ದ ಬೆಳ್ಳುಳ್ಳಿ ಮತ್ತು ಒಣ ದ್ರಾಕ್ಷಿ ಹಾಕೋದು ನೆನಪು ಹಾರಿತ್ತು ನೋಡಿರಿ, ಅವನು ಹಾಕಿಬಿಟ್ಟೆ. ಒಣ ದ್ರಾಕ್ಷಿ ಹಾಕಿ ಸ್ವಲ್ಪ ಹುರ್ಕೊಂಬಿಟ್ಟು ಜಲ್ದಿ ಹುರಿತಾವ್ರಿ. ಅಂದ್ರೆ ನಾವು ಫಸ್ಟಿಗೇನೆ ಜೀರಿಗೆ, ಸಾಸ್ಬಿ, ಬೆಳ್ಳುಳ್ಳಿ ಹಾಕಿಬಿಟ್ಟಿವಿ ಅಂದ್ರೆ ಶೇಂಗಾ ಮತ್ತು ಪುಟಾಣಿ ಹುರಿಯೋ ತನಕ ಅವೆಲ್ಲ ಕಪ್ಪಾಗ್ಬಿಡ್ತಾವ್ರಿ. ಹಾಗಾಗಿ ಫಸ್ಟಿಗೆ ಯಾವ ಲೇಟಾಗಿ ಅಂದ್ರೆ ಜಾಸ್ತಿ ಹುರಿಯಾಕೆ ಟೈಮ್ ಬೇಕಲ್ಲ ಅವು ಫಸ್ಟಿಗೆ ಹಾಕಬೇಕು, ಆಮೇಲೆ ಜಲ್ದಿ ಹುರಿಯೋದನ್ನು ಲಾಸ್ಟಿಗೆ ಹಾಕ್ಬೇಕು ರೀ. ಈಗ ಇದ್ರಾಗ ಕುಟ್ಟಿಟ್ಟಿದ್ದು ಬೆಳ್ಳುಳ್ಳಿ ಮತ್ತು ಒಣ ದ್ರಾಕ್ಷಿ ಅವನು ಹಾಕಿ ಹುರ್ಕೊಂಡ್ಮೇಲೆ ಕರ್ಬೇವು ಸೊಪ್ಪು ಹಾಕಾಕಂತೀನಿ ನೋಡಿರಿ. ಹಸಿ ಕರ್ಬೇವು ಸೊಪ್ಪು ಸ್ವಲ್ಪ ಇತ್ತು, ಸ್ವಲ್ಪ ಅನ್ಸಾಕತ್ತಿತ್ತು. ಹಾಗಾಗಿ ನಾನು ಒಣಗಿಸಿಟ್ಟಿರ್ತೀನಿ ರೀ ಯಾವಾಗಲೂ ಕರ್ಬೇವು ಸೊಪ್ಪು ಜಾಸ್ತಿ ಇದ್ದಾಗ. ಒಣಗಿರೋ ಕರ್ಬೇವು ಸೊಪ್ಪನ್ನು ಸ್ವಲ್ಪ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ಟು, ಅಂದ್ರೆ ಕರ್ಬೇವು ಸೊಪ್ಪು ಚಲೋತ್ನಾಗ ಹುರ್ಕೊಂಬಿಟ್ಟು ಗ್ಯಾಸ ಸಣ್ಣ ಮಾಡಿಬಿಟ್ಟು ಖಾರದ ಪುಡಿ ಮತ್ತು ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ. ಖಾರದ ಪುಡಿ ಮತ್ತು ಅರ್ಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಂದಾಗ ಗ್ಯಾಸ್ ಸಣ್ಣನೇ ಇಡ್ಬೇಕ್ರಿ. ಯಾಕಂದ್ರೆ ಅದು ಜಲ್ದಿ ಹೊತ್ತು ಬಿಡ್ತೈತಲ್ಲ, ಹಾಗಾಗಿ ಗ್ಯಾಸ್ ಸಣ್ಣಗೆ ಇಟ್ಕೊಂಡ್ಬಿಟ್ಟು ಇವನ್ನೆಲ್ಲ ಎಷ್ಟು ಬೇಕಲ್ಲ ಅಷ್ಟು, ಅಂದ್ರೆ ನಾವು ಚುಮ್ಮರಿ ಎಷ್ಟು ತೊಗೊಂಡಿರ್ತೀವಲ್ಲ ಅದನ್ನ ನೋಡ್ಕೊಂಬಿಟ್ಟು ಹಾಕಬೇಕಾಗುತ್ತೆ. ನಾನಂತೂ ಕೈ ಅಳತಿ ಕಣ್ಣು ಅಳತಿನೇ ಇರುತ್ತೆ, ಜಾಸ್ತಿ ಏನು ಭಾಳ ವಿಚಾರ ಮಾಡೋಕೆ ಹೋಗಂಗಿಲ್ಲ. ಆದ್ರೂ ಅದು ಕರೆಕ್ಟನ ಆಗಿರ್ತೈತಿ, ಯಾಕಂದ್ರೆ ರೂಢಿ ಬಿದ್ದಿರ್ತೈತಲ್ರಿ ಇಷ್ಟಕ್ಕೆ ಇಷ್ಟು ಹಾಕ್ಬೇಕಂತೇಳಿ. ಹಂಗಾಗಿ ಈಗ ಖಾರದ ಪುಡಿ, ಅರ್ಶಿನ ಪುಡಿ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ರು ಫೈನಲಿ ಒಗ್ಗರ್ಣೆ ರೆಡಿ ಆಗುತ್ತೆ ನೋಡಿರಿ. ಈ ಚುಮ್ಮರಿ ಏನು ಹಸನ್ ಮಾಡಿ ಇಟ್ಟಿರ್ತೀವಲ್ರಿ ಅದನ್ನ ಅದಕ್ಕೆ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಚುಮ್ಮರಿ ಕ್ರಿಸ್ಪಿಯಾಗಿದ್ರೆ ಒಳ್ಳೆ ಬಿಸಿ ಮಾಡೋದೇನು ಹತ್ತಂಗಿಲ್ಲ ರೀ. ಇವು ಚುಮ್ಮರಿ ಸ್ವಲ್ಪ ಮೆತ್ತಗಿದ್ವಲ್ಲ, ಗ್ಯಾಸ್ ಸ್ಟವ್ ಮೇಲೆ ಇಟ್ಬಿಟ್ಟು ಚಲೋ ಹೊತ್ನಾಗ ಒಂದು 5ರಿಂದ 10 ನಿಮಿಷ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದರೆ ಚುಮ್ಮರಿ ಬಿಸಿ ಆಗೋ ಮಟ್ಟ ಮಿಕ್ಸ್ ಮಾಡ್ಕೋಬೇಕು. ಆವಾಗ ನಾವು ಚುಮ್ಮರಿ ಕ್ರಿಸ್ಪಿಯಾಗಿ ಅಂದರೆ ತಿನ್ನಮ್ದ ಕುರುಮ್ ಕುರುಮ್ ಹತ್ತವು. ಇಲ್ಲ ನಾವು ಹಾಗೆ ಇಟ್ಬಿಟ್ಟಿವಿ ಅಂದ್ರೆ ಅಷ್ಟೇ ಟೇಸ್ಟ್ ಅನ್ಸಂಗಿಲ್ಲ ರೀ. ನಾನು ಗ್ಯಾಸ್ ಮೇಲೆ ಒಂದು 10 ನಿಮಿಷ ಇಟ್ಟು ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಲಾಸ್ಟಿಗೆ ಸಕ್ಕರೆ ಪುಡಿ ಸ್ವಲ್ಪ ಆಮ್ಚೂರು ಪುಡಿ ಹಾಕಿದ್ದೀನಿ ರೀ. ಇದು ಆಪ್ಷನಲ್ಲ, ಟೇಸ್ಟ್ ಆಗ್ತಾವಂತ ನಾನು ಹಾಕ್ತೀನಿ ಯಾವಾಗಲೂ ಸಕ್ಕರೆ ಪುಡಿ ಮತ್ತು ಆಮ್ಚೂರು ಪುಡಿ ರೀ. ಈಗಿದ್ರೆ ಚುಮ್ಮರಿ ರೆಡಿ ಮಾಡಿಟ್ಟು ಈ ಕಡೆ ಉಸುಳಿನೂ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಕಡ್ಲಿ ಉಸುಳಿ ಅಂತೀವಿ ನಾವು, ಒಬ್ಬೊಬ್ಬರು ಕಡ್ಲಿ ಒಗ್ಗರಣೆನೂ ಅಂತಾರೆ. ಇವತ್ತು ಕಂಪಲ್ಸರಿ ನಮ್ಮ ಕಡೆ ಸಂಜೆ ಮುಂದಾಗ ಫಲಾರ ಅಂತೇಳಿ ಇದನ್ನ ಮಾಡಿ ನೈವೇದ್ಯ ಹಿಡಿತಾರೆ. ಹಾಗಾಗಿ ನಾನು ರೆಡಿ ಮಾಡಾಕಂತೀನಿ ನೋಡ್ರಿ. ಅದಕ್ಕೂ ಒಗ್ಗರಣೆಗೆ ಎಣ್ಣೆ, ಜೀರಿಗೆ, ಸಾಸ್ವೆ, ಹಸಿಮೆಣ್ಸಿನ್ಕಾಯಿ, ಕರ್ಬೇವು ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಉಳ್ಳಾಗಡ್ಡಿ ಹಾಕಿ ಚಲೋತ್ನಾಗ ಉಳ್ಳಾಗಡ್ಡಿ ಹುರ್ಕೊಂಡ್ಮೇಲೆ ಲಾಸ್ಟಿಗೆ ಸ್ವಲ್ಪ ಅರಶಿನ ಪುಡಿ ಹಾಕಿ ಒಗ್ಗರಣೆ ರೆಡಿ ಮಾಡಿಕೊಂಡು ಬೆನ್ಸಿಟ್ಟಿದ್ದ ಕಡ್ಲೆಕಾಳು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿನೇ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡ್ರಾಯ್ತು. ಮಸ್ತಾಗಿ ಕಡ್ಲೆ ಉಸುಳಿ ರೆಡಿ ಆಗ್ತಾವೆ ನೋಡ್ರಿ. ಇದಕ್ಕೆ ಬೇಕಂದ್ರೆ ನೀವು ಕಾಯಿ ತುರಿನೂ ಹಾಕ್ಬೋದು, ಸಣ್ಣಗೆ ತುರಿದ್ಬಿಟ್ಟು ಹಾಕ್ಬೇಕ್ರಿ, ಅದನ್ನೂ ಟೇಸ್ಟ್ ಆಗ್ತೈತಿ. ಈಗಿದ್ರೆ ಫೈನಲಿ ಎರಡೂ ರೆಡಿ ಮಾಡಿ ದೇವ್ರ ನೈವೇದ್ಯನ ಇಟ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಇನ್ನು ಫಲಾರ ಮಾಡೋಕೆ ಸ್ಟಾರ್ಟ್ ನೋಡ್ರಿ. ಎಲ್ಲ ಮಾಡಿ ಇಟ್ಟಿರ್ತೀವಿ, ಆದರೆ ತಿನ್ನಕ್ಕೆ ಮಾತ್ರ ಮನ್ಸೇ ಬರಂಗಿಲ್ಲ ನೋಡ್ರಿ. ಎಲ್ಲ ಬರೀ ಕಣ್ಣನ್ನು ನೋಡಿಬಿಟ್ಟು ತೃಪ್ತಿ ಪಟ್ಕೋತೈತಿ, ತಿನ್ಬೇಕಂದ್ರೆ ಮನ್ಸನ್ನೇ ಹೋಗ್ಬಿಟ್ಟಿರ್ತೈತಿ. ಯಾಕಂದ್ರೆ ಎಲ್ಲ ಮಾಡಿಬಿಟ್ಟು ಅದು ತಿನ್ಬೇಕನ್ನೋ ಇಂಟ್ರೆಸ್ಟನೇ ಇರಂಗಿಲ್ಲ ರೀ. ಹೆಣ್ಮಕ್ಳಿಗೆ ಹಾಗೆ ಅನ್ಸೋದು, ಯಾವುದೇ ಹಬ್ಬ ಇರಲಿ ಏನೇ ಇರಲಿ ಎಲ್ಲ ಅಡುಗೆ ಮಾಡೋ ತನಕ ಫುಲ್ ಅದನ್ನ ಸ್ಮೆಲ್ ತೊಗೊಂಡೇ ಹೊಟ್ಟೆ ತುಂಬಿಟ್ಟಿರ್ತೈತಿ. ನಾವೆಲ್ಲ ಸಣ್ಣವರಿದ್ದಾಗ ಎಷ್ಟು ತಿನ್ಬೇಕನ್ನೋ ಆಸೆ ಇರ್ತಿತ್ತು, ಅವಾಗ ಅಷ್ಟೊಂದು ತಿನ್ನೋಕೆ ಇರ್ತಿದ್ದಿಲ್ಲ. ಈಗೆಲ್ಲ ಇದ್ರೂ ಎಲ್ಲ ಮಾಡ್ತೀವಂದ್ರೂ ತಿನ್ಬೇಕನ್ನೋ ಮನ್ಸು ಒಂದು ಸ್ವಲ್ಪ ಇರಂಗಿಲ್ಲ ನೋಡ್ರಿ. ಮನೋತನೋ ಬೈತಾ ಇರ್ತಾರೆ, ಬರೇ ನೀವು ಬರೇ ಮಾಡಿ ಮಾಡಿ ಇಡ್ತೀರಿ, ತಿನ್ನಂಗಿಲ್ಲ ಏನಿಲ್ಲ, ತಿಂತ ಬರೀ ನಿಮ್ಗೆ ಹೊಟ್ಟೆರೆ ಕೊಟ್ಟಾನಿಲ್ಲ ದೇವ್ರ ಅಂತೇಳಿ. ಆದ್ರೆ ಮಾಡಕ್ಕೆ ಮಾತ್ರ ಮನ್ಸು ಬರುತ್ತೆ, ತಿನ್ನಕ್ಕೆ ಮಾತ್ರ ಮನ್ಸು ಬರಂಗಿಲ್ಲ ರೀ. ಆದ್ರೆ ಮಾಡೋ ಇದ್ರೊಳಗೆ ಅದು ತಿನ್ನೋ ಇಂಟ್ರೆಸ್ಟನೇ ಹೋಗ್ಬಿಟ್ಟಿರ್ತೈತಿ. ಫೈನಲಿ ಇಷ್ಟೆಲ್ಲ ವೆರೈಟಿ ಮಾಡಿದ್ದು ನೋಡ್ರಿ. ಬರ್ರಿ ಮತ್ತು ನಮ್ಮ ಮನೆಗೆ ಫಲಾರ ಮಾಡಾಕ ಹಬ್ಬದ ಹಾಗಾರಿ 5 ರೀತಿ ಉಂಡೆ ಮತ್ತು ಕರ್ಚಿಕಾಯಿ ಚಕ್ಲಿ ಎಲ್ಲನೂ ಇನ್ನು ಫಲಾರ ಹಚ್ಚಿ ಕೊಡ್ಬೇಕಂತ ತೊಗೊಂಡ್ಬಿಟ್ಟು ಇಟ್ಟಿದ್ದೀನಿ ನೋಡ್ರಿ. ಇವತ್ತು ರಾತ್ರಿ ಅಡುಗೆ ಏನು ಮಾಡೋಕೆ ಹೋಗಂಗಿಲ್ಲ, ಇದನ್ನೇ ಫಲಾರ ಅಂತ ನಾವು ಹೊಟ್ಟೆ ತುಂಬ ತಿನ್ನೋದು. ಅಷ್ಟೆಲ್ಲ ತಿನ್ನೋಕ್ಕೂ ಆಗಂಗಿಲ್ಲ ರೀ. ಉಂಡೆ ಒಂದೊಂದು ಇಟ್ರೂ ಅರ್ಧ ತಿನ್ನೋಟ್ಗೆ ಹೊಟ್ಟೆ ಫುಲ್ ಅನ್ಸುತ್ತೆ. ನಮ್ಮ ಮನೆಯವ್ರಿಗೆ ಹಚ್ಚಿ ಕೊಡ್ಬೇಕಂತೇಳಿ ಫಸ್ಟಿಗೆ ಹಚ್ಚಾಕಂತೀನಿ. ನಮ್ಮ ಮನೆಯವ್ರಿದ್ರೆ ಇಷ್ಟೆಲ್ಲ ತಿನ್ನೋಕ್ಕಾಗಂಗಿಲ್ಲ, ನಾನಂತೂ ಅರ್ಧ ಅಷ್ಟೇ ತಿಂತೀನಿ, ಓದಿದ್ದು ನೀನು ತಿನ್ಬೇಕು ನೋಡಂತ ಅನ್ನಕತ್ತಿದ್ರು. ನಿಮ್ಗೆ ಎಷ್ಟು ಹೋಗುತ್ತಲ್ಲ ಅಷ್ಟು ತಿನ್ನಿರಿ, ಓದಿದ್ದು ನಾನು ತಿಂತೀನಿ ಅಂತ ಹಚ್ಚಾಕಂತೀನಿ ನೋಡ್ರಿ. ಮಸ್ತಾಗಿ ಪ್ಲೇಟ್ನು ರೆಡಿ ಮಾಡಾಕಂತೀನಿ. ಬರೀ ನೋಡಬೇಕಾದ್ರೆ ತಿನ್ಬೇಕನ್ಸುತ್ರಿ, ತಿನ್ನೋ ಮುಂದಾಗ ಹೊಟ್ಟೆ ಫುಲ್ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಗಾದ್ರೆ ಚುಮ್ಮರಿ ಕಲರ್ಫುಲ್ಲಾಗಿ ಅನ್ಸಾತಿದ್ದು, ಆದರೆ ಮೊಬೈಲ್ ಒಳಗೆ ವೈಟ್ ವೈಟ್ ಅನ್ಸಾಕತ್ತಿದ್ದು. ನಾನು ವಿಡಿಯೋದಾಗ ಎಡಿಟ್ ಮಾಡಮ್ದಾಗ ನೋಡಾಕತ್ತಿದ್ದು, ಏನಪ್ಪ ಹಿಂಗೆ ಅನ್ಸಾಕತ್ತವು, ಖಾರ ಉಪ್ಪು ಹತ್ಲಾರ್ದವ್ರಿಗತ್ಲೆ ಅಂತೇಳಿ. ಅದು ಮೊಬೈಲ್ ಒಳಗೆ ಒಂದು ಸ್ವಲ್ಪ ವೈಟ್ ಬ್ರೈಟ್ನೆಸ್ ಜಾಸ್ತಿ ಇಟ್ಟಾಗ ಆ ರೀತಿ ಅನ್ಸುತ್ತೆ. ಈಗ ಫೈನಲಿ ನಮ್ಮ ಪ್ಲೇಟ ರೆಡಿ ಐತೆ ನೋಡ್ರಿ. ಇನ್ನು ನಮ್ಮ ಮನೆಯವ್ರಿಗೆ ಫಸ್ಟಿಗೆ ಕೊಟ್ಬಿಟ್ಟು ಆಮೇಲೆ ನಾವು ತಿನ್ನಬೇಕು. ನನಗಿನ್ನ ತಿನ್ಬೇಕಂತ ಅನ್ಸಲಾಗಿತ್ತು, ಮನು ಬರಲಿ ಅಂಥೇಳಿ ವೇಟ್ ಮಾಡಾಕತ್ತಿದ್ದೆ ರೀ. ಮನು ಬಂದಿತ್ತಿಲ್ಲಲ್ಲ, ಅವ ಬಂದಮೇಲೆ ತಿಂದ್ರೆ ಆಯ್ತು ಅಂಥೇಳಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.